ಹಲೋ
ಯಾರ ಬೇರೆಯವ್ರು ಮಾತಾಡು.
ಹಲೋ, ಯಾರವ?
ಯಾರ ಬೇರೆ
ಏನ್ ಕೇಳ, ಏನಾಯ್ತವ?
ಅಣ್ಣ ನಮಸ್ಕಾರ
ಯಾಕೆ ಆಕ್ಸಿಡೆಂಟ್ ಆತ?
ಅಣ್ಣ. ನಮಸ್ಕಾರ, ನರಸಿಂಹರಾಜು ಅವರಾ?
ನಾವು ಬಿ ಎನ್ ನರಸಿಂಹರಾಜು, ಲೇಟ್ ನರಸಿಂಹಪ್ಪ.
ನಮಸ್ಕಾರ ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ, ಯಾರು ಹೇಳಿ ನೀವು?
ಆ, ನಾನು ಮೀನಾಕ್ಷಿ ಅಂತ.
ಹಾ, ಯಾರವ?
ಮೀನ್ ಆ ಏನದು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ ಅಂತ ಅಂದ್ರ ಇದೇನಕ್ಕ ಹಿಂಗಂತ ಯಾರವ ಅಂದ್ರು?
ಮೇಡಮ್ ಅವರೇ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವ್ರ ಅಷ್ಟೇ.
ಆ ಹೌದಾ ಹೌದಾ, ಸಾರಿ ಸರ್ ಸಾರಿ.
ಅಲ್ಕ ಮತ್ ಸತ್ಯ ಅಲ್ಲ ಅಂದ್ರಿಲ್ಲ
ನನ್ನ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ, ಇವ್ ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ, ಒಂದ್ ನಿಮಿಷ, ಅವ್ರು ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು ಇವ್ರು
ನಾವು ಕಣಕ್ಕ, ನಾವು ನಾವು ಕೊಟ್ಟು ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
ಕೊಡ್ ಕೊಡಿ ಕೊಡಿ ಸರ್, ಪ್ಲೀಸ್ ಸರ್ ಪ್ಲೀಸ್. ಸರ್ ನಮಸ್ತೆ.
ಹಾ ನಲ್ಲ ನೋಡಿ, ನಾ ಇವಾಗ ಫಸ್ಟ್ ಹೇಳ್ತೀನಿ.
ನಮಸ್ತೆ ಸರ್.
ತಡಿ ತಡಿ ಸರಿ ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯಾರ ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ, ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ,
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ನನ್ಗೆ ಇಂಗ್ಲೀಷ್ ಇಂಗ್ಲೀಷ್ ಗೊತ್ತಾಗಲ್ಲಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲಕ್ಕ.
ಅಂದ್ರೆ ಇದು ಕೊಡಿ.
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ,
ಹಾ,
ಮತ್ತೆ ಏನ್ ಗೊತ್ತಾ ಸರ್, ನಿಮ್ ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು ನೂರಕ್ ನೂರು ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಓ
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಹಾವೇರಿ ಅಲ್ಲಿ
ದನಿನಪ್ಪ ದನ. ಹಾ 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 ಹೇಳಕ್ಕ.
ಹಾವೇರಿ. ಮಾತಾಡ.
ಹಾ, ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್.
ಹಾ
ನಮಗ್ ಗಂಡನೂ ಅವ್ರೆ, ಮಕ್ಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ಈ ತರ ಮಾತಾಡ್ತಿದ್ದೀರಾ?
ಹಾ ಹೇಳಕ್ಕ, ಒಳ್ಳೆ ಹೇಳಕ್ಕ, ಹೇಳಿ ಒಳ್ಳೇದಕ್ಕ.
ಅಲ್ಲ ಅಲ್ಲ, ನೀ- ನೀವೇನ್ರಿ ನಾನೇ ನಿಮ್ಮನ್ನ ಮಡಿ ಕಡೆಗ್ ಬಂದಿದ್ದೀನ?
ಹಾ, ಏನೋ ಇನ್ನ ಅಲ್ಲಲ್ಲ, ಥೋ ಪಾಪ, ತಪ್ಪು ತಪ್ಪು ಅಕ್ಕ. ನಾವು ನಮ್ಗೆ ಅಕ್ಕ ತಂಗಿ ಸಮಾನ, ದೇವ್ರು ಒಳ್ಳೇದ್ ಮಾಡಿ ಇನ್ನ ನೂರು ವರ್ಷ ಇರ್ರಿ ನೀವು. ಹ್ಮ್.
ನಮ್ಮ ಯಜಮಾನ್ರು ಬದುಕವ್ರೆ, ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ,
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮನ್ನು ಮದುವೆ ಆಗಿದೆ ಸರ್?
ನಮ್ದ ನಮ್ದು ಇದು ಇನ್ನೇನ್ ಇನ್ನೊಂದ್ ಎಂಟತ್ತು ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗ್ ಮದ್ವೆ ಮಾಡಿದೀವಿ.
ರೇ
ಅಲ್ಲಿ ಅಲ್ಲಿ ವಯಸ್ಸಾಯ್ತು ನಮ್ಗೂ.
ಅಣ್ಣ ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಹ್ಮ್. ಮದ್ವೆ ಆಯ್ತಕ್ಕ.
ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ? ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹ್ಮ್. ಏನ್ ಹಂಗಿದ್ದು ಅಕ್ಕ,
ಇದು ನಿಮ್ ಹೆಂಗಸ್ರು ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ, ಮ- ಮ- ಅದೇ ಮ- ಮ- ಏನು ಕಷ್ಟ ಸುಖ ಬಂದೇ ಬರ್ತಾವಕ್ಕ ಎಲ್ಲ.
ನೀರ ಮಾತಾಡೋಣ
ಮ- ಗಂಡ ಹೆಂಡತಿ.
ಅಲ್ಲ ಅಲ್ಲ ಅಲ್ಲ, ನಿಮ್ ಹೆಂಗಸ್ರಿಗೆ ಮದುವೆ ಆಗಿದ್ಯಾ ಅಂದೆ
ಆ
ಹೇಳಿ.
ಸರ್. ನಿಮ್ ಹೆಂಗಸ್ರಿಗೂ ಮದುವೆ ಆಗಿದ್ಯಾ ಅಂದೆ.
ಇದು ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ ಹೌದಲ್ವಾ? ಇದು ಅವ್ರಿಗೆ ಜನ ಮಕ್ಳು ಸರ್?
ಹಾ, ಇಬ್ರು, ನಮ್ಮಿಬ್ಬರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಇದು ಕರೆಕ್ಟ್ ಹಂಗೆ.
ಹಾ,
ನಿಮ್ ನಿಮ್ಗೆ
ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದೀವಿ, ಈಗ ಮಗಳ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ನಮ್ಗೆ
ಕೂಳ ಕೊಡು.
ಹ್ಮ್ ಏನೋ ಬನ್ನಿ ಅಕ್ಕ, ಇದು ಮದುವೆ ಹದಿನೇಳು ಹದಿನೇಳು ಹದಿನೆಂಟನೇ ತಾರೀಕು ಮದುವೆ ಬೆಂಗಳೂರಾಗೆ ಎಂ ಎಸ್ ರಾಮಯ್ಯದಾಗ ಅಕ್ಕ.
ನಮ್ಗೆಲ್ಲ ಮದುವೆ ಕರೆಯಲ್ವಾ ಸರ್?
ಬನ್ನಿ, ಮಕ್ಕಳು ಗಂಡ ನಿಮ್ಮ ಯಜಮಾನ್ರೆಲ್ಲ ಬನ್ನಿ ಅಕ್ಕ.
ಈಗ ನಿಮಗೆ ಮದುವೆ ಆಗಿದೆ, ನಿಮ್ಗೆ ಇಬ್ರು ಮಕ್ಕಳು. ನಿಮ್ಮ ನಿಮ್ಮ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡ್ ಮಕ್ಳು.
ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗೆ ಇಬ್ರು.
ಹಾ ಅಲ್ಲ ಮೇಡಮ್,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ, ನಿಮ್ ಹೆಂಡತಿಗೆ ಇಬ್ರು.
ನೀನೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ. ನಮ್ಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳು ಆಗಿರೋದ್ ನಮ್ಗೆ.
ಸರ್, ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಇಬ್ ಗಂಡ ಹೆಂಡತಿಯಿಂದ ಇಬ್ರಿಗೂ
ಸರ್ ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ರೇ. ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಳು ಅಂತ ಹೇಳೋಣ.
ಓ ಅಯ್ಯೋ, ನಾನು ಹಾಗೆ ಇದರಿಂದ ಸಹ ಮಾತಾಡ್ ಹೋಗೋದ್ ನಾನು.
ಓ, ನಿನ್ ಮಾತ್ರ ಕೂಡ ಹೇಳು.
ಹಾ ನೋಡ್, ಆ ಸೂಳೆ ಮಗ ಬೇರೆ ರೇಗಿಸ್ತಾವಂತ.
ರವಿ ಬಿಟ್ಟಾಕು ಈಗ ಯಾರ.
ಹಾ ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈಯೆಲ್ಲ ಹೊಡ್ತಾ ಭದ್ರ ಎಲ್ಲ. ಇಬ್ರು ಮಕ್ಕಳು ನನಗೆ,
ಓ, ನಿಮ್ಗೆ ಇಬ್ರು ಮಕ್ಕಳು ಅಂತ ಹೇಳಿ.
ನಮ್ಮ ಹೆಂಗಸಿಗೂ ಇಬ್ರು ಅಲ್ಲ.
ನಿಮ್ ಹೆಂಗಸು ಒಟ್ಟು ನಾಲ್ ಒಟ್ಟು ನಾಲ್ಕು
ಸೊ ಅಲ್ಲಲ್ಲ,
ಒಟ್ಟು ನಾಲ್ಕು ಜನ ಒಟ್ಟು ನಾಲ್ಕು ಜನ.
ಇಬ್ರು ಇಬ್ರು ನಕಾರ ಕೆಟ್ಟ ಮಾತಾಡ್ತೀನಿ ನಾನು, ನನಗೆ ಅದೇನ ರೇಗಿಸ್ತಾರೆ ಮತ್ತೆ ಎಲ್ಲರೇ.
ಏ ಆಡ್ಬಾರ್ದು ಕರೆಕ್ಟ್, ನೀನೇ ತಪ್ಪು ಹೇಳ್ತಾ ಇದೀಯ.
ಒಂಚೂರು ಹೇಳಿ ಸ್ವಾಮಿ ನೀವೇ ಎಲ್ಲ.
ನೀವೇ ಬೇಡ, ಅವ್ರು ನಮ್ಗ್ ಬೈತಾರ ಮೇಲೆ ನೀನೇ ಹೇಳು.
ಈ ಎರಡು ಮಕ್ಳು ಸ್ವಾಮಿ ನಮ್ಗೆ, ಎರಡು ಅಕ್ಕ.
ಹಾ, ಎರಡ್ ಅಕ್ಕ ಎರಡ್ ಮಕ್ಳು.
ನಿಮ್ಮನ್ನ ಅಕ್ಕ ಅಂದಿದ್ದು, ಎರಡು ಅಕ್ಕ ಅಲ್ಲ.
ನಮ್ಗ ಅಕ್ಕ ಅಂದಿದ್ದ?
ಹ್ಮ್ ನೋಡಿ ಕೇಳಿ ನಂಗೆ ಹುಷಾರಿಲ್ಲ.
ಅಕ್ಕ ಅಕ್ಕ ಏನ್ ಬೇಡ.
ಹಾ
ಕಾಲ್ಮಿ ಮೀನಾಕ್ಷಿ,
ಹಾ
ಆಯ್ತು, ಮೀನಾಕ್ಷಿ ಅಂತಾನೆ ಮಾತಾಡ್ರಿ,
ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಾತಾಡ್ರಿ.
ಕಾಲ್ಮಿ ಮಿಕ್ಸಿ ಏನು ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಹ್ಮ್, ಮಿಂಚಿಂಗ್ ಮೀನಾಕ್ಷಿ.
ಹಾ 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 ಹಾ
ಮಿಂಚಿಂಗ್ ಮೀನಾಕ್ಷಿ.
ಹ್ಮ್ ಹ್ಮ್
ಏನ್ ಹಿಂಗೈತೆ ಹೆಸರು ಎಮ್ಮರ್ದು?
ಆ ಕಡೆ ಬಾಬರಿ ಕಡೆಗೆ ಹಂಗೆ ಇಕ್ಕದ ಹೆಸರು, ಆ ಕಡೆ ಹಂಗೆ ಇಕ್ಕದ.
ಮಿಂಚಿಂಗ್ ಮೀನಾಕ್ಷಿ. ಹೇಳಣ್ಣ.
ಹೇಳಕ್ಕ.
ಮಿಂಚಿಂಗ್ ಅಲ್ಲ, ಚುಚ್ಚಿಂಗ್ ಚುಚ್ಚಿಂಗ್ ಮೀನಾಕ್ಷಿ.
ಹಾ
ಏ ಎಲ್ಲ ಮಾತಾಡ, ಫ್ಯಾಮಿಲಿ ಓಡ್ರು ಮಾತಾಡ್ರಿ.
ಫ್ಯಾಮಿಲಿ ಓಡ್ರು
ಹ್ಮ್
ಹಾ, ಮೀನಾಕ್ಷಿ ಮೀನಾಕ್ಷಿ ಏನು?
ಮಾತಾ ಎರಡು ಮಕ್ಳು, ಎರಡು ಮಕ್ಳಕ್ಕ ನಿಮ್ ಮೀನಾಕ್ಷಿ
ಮೀನಾಕ್ಷಿ
ಸರ್, ನಾನ್ ಕೇಳಿದ್ದು ನಿಮಗ್ ಮದ್ವೆ ಆಗಿದೆ, ಎಲ್ಲ ಆಗಿದೆ, ನಿಮ್ ಹೆಂಗಸ್ರಿಗೆ ಮದ್ವೆ
ಹಾಕಿದ್ರೆ
ಕೂಲಾಗಿ ಹೇಳು,
ಆಗಿದೆ, ನಿಮ್ಗೆ ಜನ ಮಕ್ಕಳು
ಹೇಳು.
ಅಕ್ಕಾರೆ? ಇನ್ನಲ್ಲ ಇದೇ ಲಾಸ್ಟ್, ಇನ್ ಕೇಳಕ್ ಹೋಗ್ಬೇಡಿ.
ಹ್ಞೂ
ಒಂದ್ ಹೆಣ್ಣು ಒಂದ್ ಗಂಡು, ನಾವೀಗ ಗಂಡ ಹೆಂಡತಿಯಿಂದ ಎರಡ್ ಮಕ್ಳ
ಸರ್? ಗಂಡ ಹೆಂಡತಿ ಎಲ್ಲಾರು ಸರ್, ಎಲ್ಲಾರು ಗಂಡ ಹೆಂಡತಿ ಇರ್ತಾರೆ
ಪದೇ ಪದೇ ಆಮೇಲೆ ಕೇಳಕ್ ಹೋಗ್ಬೇಡ್ರಿ. ನಾವೆಲ್ಲ ದುಡ್ಡು ಕಾಸಿಗೆ ಬಂದ್ ನಾವು ಇಲ್ಲಿ ಇಲ್ಲಿ ನಾವು ಸೂಳೆ ಮಗ ಹರಕೆ ಹೋದಾಗ್ಲಿಂದ ಇಲ್ಲಿ ದುಡ್ಡಿಗೆ ಬಂದಿರೋದು ಈಗ ಮೂರ್ ನಾಲ್ಕು ದಿನದಿಂದ.
ರವಿ ಅಂತ ಮಾಡಿದ ಅಂತ ಹೇಳು, ಹೇಳು.
ಹಾ ಅವ್ರು ಸೂಲಿಗ್ ಬೇರೆ ಅಲ್ಲ, ತಲೆ ಕೆಡಿಸ್ಬೇಡ್ರಿ ನಮ್ಗೆ.
ಬೈದ್ರೆ ಅದೇ ತಲೆ ಕೆಟ್ಟ
ನಿದ್ದೆ ಮಾಡಿಲ್ಲ ಸ್ವಾಮಿ ಬಂದನು.
ಸರ್.
ಯಾರು ಫೋನ್ ಮಾಡಿ ಬೈದ್ರಿ ಈಗ ನಿಂದ್ ಬೇರೆ ಎಲ್ಲಿ ಹೇಳೋದ್ ಮೇಡಮ್ ಅವ್ರೆ.
ಹಾ,
ಹಾ ಹೇಳಕ್ಕ ನಮ್ಗೆ ಎರಡ್ ಮಕ್ಳು ಏನಕ್ಕ ಏನಾಗ್ಬೇಕು ನಿಮ್ಗೆ?
ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಆಗ್ಲಿ ನಿಮ್ಮ ಹುಟ್ಟು ಎಲ್ಲ ಹೇಳಿ ಮತ್ತೆ ನೀನ್ ಮೀನಾಕ್ಷಿ
ಏ ಯಾವ ಲೋಫರ್ ನನ್ ಮಗನೇ, ಈ ತರ ಮಾತಾಡ್ತಿದೀಯಾ?
ಅಲ್ ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದುವೆ ಕಾರ್ಯ ದುಡ್ಡು ಕಾಸು ನಮ್ದು ಸ್ವಲ್ಪ
ಏನು ನಾವು ಅಲ್ಕಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ಕೇಸನ ಹಾಕು ನಿಮ್ಮ ಮೂವ್ ತುಲ್ ಕೇಸ್ಕ ಹೋಗು. ನನಗೆ ಅದೇ ನನಗೆ ತಲೆಗತ್ತೀರ.
ಆ
ಈಗ ನಾನು ಎರಡ್ ಮಕ್ಳಕ್ಕ, ನಿಮ್ಗೆ ಎಷ್ಟ್ ಜನಕ್ಕ ಮಕ್ಳು?
ನನ್ಗಿಬ್ರು, ನನ್ ಗಂಡಂಗಿಬ್ರು.
ಹ್ಮ್ ಹೆಂಗ ಎಷ್ಟ್ ಜನ?
ಏನಾಗುತ್ತೆ
ಇಬ್ರು.
ಹಾ ಅಷ್ಟೇ ನಮ್ಗೂ ನಮ್ಗೂ ಹಂಗೆ ಕಣಕ್ಕ, ನಮ್ದು ಚೆನ್ನಾಗಿರ್ರಿ ನೂರಾರು ವರ್ಷ.
ನಿಮ್ದು ಹಂಗೆ ಸೇಮ್,
ನೀವು ಬನ್ನಿ, ನಮ್ ನಮ್ದು ಹಂಗೆ ಅಕ್ಕ
ನಿಮ್ದು ಹಂಗ ನಮ್ದು ಹಂಗೆ.
ರೇ ಸ್ವಾಮಿ, ನಮ್ಗೆ ನನ್ ಗಂಡಂಗಿಬ್ರು ಮಕ್ಳು, ನನ್ಗಿಬ್ರು ಮಕ್ಳು,
ಖಂಡಿತ. ಹಾ
ಒಟ್ಟು ಎಷ್ಟ್ ಜನ?
ಒಟ್ಟು
ಒಟ್ಟು ಇಬ್ರು.
ಹ್ಮ್ ನಮ್ಗೂ ಇಬ್ರು ಅಕ್ಕ, ಒಂದ್ ಹೆಣ್ಣು ಹಂಗೂ ಹಂಗೆ ಸೇಮ್ ನಮ್ದು ಒಂದ್ ಹೆಣ್ಣು ಒಂದ್ ಗಂಡು ಅಕ್ಕ.
ಹಂಗೆ ಸೇಮ್ ನಮ್ದು.
ಈಗ ನಿಮ್ಗೆ ಜನ ಮಕ್ಳು?
ನಮ್ಗಿಬ್ರು ನಮ್ಮ ಮನೆಯವ್ರಿಗಿಬ್ರು.
ಆ
ಈಗ ನಿಮ್ಗೆ ಜನ ಮಕ್ಳು ಸ್ವಾಮಿ?
ನಿಮ್ಮ ಅವು ತೂಲ್ ಕೇಸ ಹೊಡ್ಜನ ನಿಮ್ಮ ಮನೆ ಕೇಸ್ ತೂಲ್ ಮುಂಡೆ ನನಗೆ ಅದೇ ತಲೆಗತ್ತೀರಿ ನಿಮ್ಮ ಅವು ತೂಲಿಂಗ್ ಅದೇ ನನಗೆ.
ಅಲ್ಲ ರೇ ಸ್ವಾಮಿ,
ಕಟ್ ಮಾಡ್ಬೇಡ, ಮಾತಾಡ್ರಿ.
ಈಗ ನಿಮ್ಗೆ ಜನ ಮಕ್ಳು?
ನನಗೆ ಮಕ್ಳೇ ಆಗಿಲ್ಲ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಬೇಡ, ಬೇರೆ ವಿಚಾರ ಇದ್ರೆ ಮಾತಾಡ್ರಿ,
ಬೇರೆ ವಿಚಾರ ಇದ್ರೆ ಹೇಳು. ಹಾ ಮತ್ತೆ
ಬೇರೆ ವಿಚಾರ ಮಾತಾಡ್ರಿ. ಹೇಳ್ರಿ ಬೇರೆ ವಿಚಾರನು.
ಏನಕ್ಕ ನೀವು ಮಾಡಿದ್ ಫೋನು?
ನೋಡಿ ಸ್ವಾಮಿ, ನಾವೇನು ಇಲ್ಲ, ನಿಮ್ ವಾಯ್ಸ್ ಕೇಳುದು ಎಲ್ಲ ಇಷ್ಟ ಆಯ್ತು.
ಹಾ ಮತ್ ಬಿಡಿ ಸುಮ್ನೆ ಇರ್ರಿ, ಖುಷಿ ಪಡ
ಆಯ್ತು,
ಇದಕ್ಕೆ ಏನ್ ಗೊತ್ತ ಏನ್ ಗೊತ್ತಾ, ನಮ್ಗೆ ಮನೇಲಿ ನೆಮ್ಮದಿ ಇಲ್ಲ, ಏನಿಲ್ಲ ಹ್ಮ್, ಜೀವನದಲ್ಲಿ.
ಖುಷಿ. ಹಾ
ಏನ್ ಮಾಡ್ಬೇಕು ಕೇಳು ಹೇಳು ಹೇಳು, ಅಳ್ತಾ ಇತ್ತು.
ಏನಕ್ಕ?
ನಮ್ಮ ಯಜಮಾನ್ರು ಸತ್ತಾಗ ಮೂರ್ ತಿಂಗಳಾಯ್ತು ಆಕ್ಸಿಡೆಂಟ್ ಅಲ್ಲಿ.
ಅದೇ ಅಮ್ಮ, ನಾನು ಯಾವಾಗ ನಿಮ್ಮ ಅವ್ವನ್ ಇದು ಆಗಕ್ ಬಂತು ಇಲ್ಲಿಗಾಲೆ ನಾ ಐನೂರನೇ ಅಕ್ಕ ಮಾಡಿರೋದು ಗಂಡಿಲ್ದವ್ರು ನನಗೆ. ಆ ಐನೂರನೇ ಒಂದನೇನು ನಾ ಬರೇ ಗಂಡಿಲ್ದರು ನನಗೆ ಗೊತ್ತು ಮುಂದೆ. ನನ್ನ ಮಗ ಬೈಕೊಂಡ್ರಾಗ ಹಿಂಗ ಆಗತ್ ನನಗೆ.
ಹಲೋ,
ನನ್ನ ಅಕ್ಕ ನೀನು ತೊಂಬತ್ ನೂರಕ್ ನೂರ್ ನಮ್ಮ ಮನೆ ದೇವ್ರು ನರಸಿಂಹ ಮಕ್ಕ ಹೊಡ್ದಂಗೆ ಹೇಳ್ತು, ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ. ಹ್ಮ್
ನನ್ನ ನನ್ನ ಮದುವೆ ಮಾಡ್ಕೊಂತೀರಾ?
ಆಯ್ತು, ಏನ್ ಮಾಡ್ಬೇಕು ಕೇಳು,
ಏನಕ್ಕ ನಿನಗೆ?
ಹಾ,
ಏನ್ ಹೆಲ್ಪ್ ಬೇಕು?
ಏನಕ್ಕ ನಿನಗೆ? ಎಲ್ಲ ಬೇಕು ಸ್ವಾಮಿ, ನಮ್ದೇ ತಿಕ್ಕಾರ್ದು ನಮ್ದೇ ತಿಕ್ಕಾರ್ದು ಹೊರಬಾಗ್ಲಾಗಿ ಅವಳೆ ಅವ್ರಿಗೆ ಹೆಲ್ಪ್, ನಮ್ದೇ ತಿಕ್ಕಾರ್ದು ಅವ್ರಿಗೆ ಹೆಲ್ಪ್ ಮಾಡ.
ಹೆಲ್ಪ್ ಏನ್ ಬೇಕು? ಅದಲ್ಲ ಅದಲ್ಲ, ಏನೋ ಎಲ್ಲ ಆ ಥರ ಹೆಲ್ಪ್ ಅಲ್ಲಪ್ಪ, ಏನಾರ ನಿನ್ ಕಡೆಯಿಂದ ಏನೋ ಬೇರೆ ತರ ಹೆಲ್ಪ್ ಬೇಕಿತ್ತು ಕೇಳು.
ಮತ್ತೆ ಹ್ಮ್ ನೋಡ್ದ ಸುಳೆ ಮಗ ಹೋಗ್ತಿದ್ದ.
ಏನ
ಏನ್ ಏನ್ ಬೇಕಕ್ಕ?
ನನ್ಗೇನು ಬೇಡ, ನಿಂತವಿರೋ ಸಾಮಾನು ಅಷ್ಟೇ ಸಾಕು.
ಹಾ ನನ್ ಸ್ವಾಮನೇನ ಕಬ್ಬಣದ ರಾಡ್ ಮಾಡ್ಕೊಂಡು ಮೆದು ಹುಷಾರಿಲ್ದಾಗ ತುಣ್ಣೆ ಉಟ್ಕೊಂಡು ಹೋಗಿ ಅವಳೆ ಅದೇ ಕಬ್ಬಣದ ರಾಡ್ ಮಾಡ್ಕೊಂಡು ಯಾರನ್ನ ಬ್ಯಾರೆ ನೋಡ್ಕೊಳಕ ನಮ್ಮ ನಾವು ಅಲ್ಲೇ ಮುದ್ರಿಕೊಂಡಿದ್ದನ್ನು.
ಯಾಕೆ ಅಂದ್ರೆ?
ಇಲ್ಲ ಇಲ್ಲ, ನಾವು ಹಂಗಲ್ಲಕ್ಕ, ನಾವು ಒಂದು ಶ್ರೀರಾಮ್ ಶ್ರೀರಾಮಚಂದ್ರ ಇದ್ದಂಗ ನಾನು.